ನಮಸ್ಕಾರ ಎಲ್ರಿಗೂ, ಇವತ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಆದಷ್ಟು ಕೇಳಿದ್ರಿ ಎಲ್ಲಾರ, ಎಲ್ಲಾ ಬ್ರದರ್, ನೀವು ಬೆಳೆದಿರೋ ಹೋರಿಗೆ ಜಾಸ್ತಿ ಹೋಗ್ತೀರಿ, ಬೆಳಿಲಾರ್ದಂತ ಹೋರಿಗಳಿಗೆ ಬರ್ತಿಲ್ಲ, ಹಂಗ ಹಿಂಗ ಅಂತ ಬಹಳ ಜನ ಕೇಳಿದ್ರಿ. ಹೊಳ್ಳಿ ನಾವು ಮೊನ್ನೆ ನಡೆದಂತ ಒಂದು ವಿಡಿಯೋದೊಳಗೆ ಹೇಳಿದ್ವಿ, ಹರ್ಲಾಪುರ ರಾಜ ಹೋರಿ ಸಂದರ್ಶನ ವಿಡಿಯೋ ಮಾಡ್ತೀವಿ, ರಾಜ ಹೆಂಗ ಕರ್ಣ ಹೋರಿ ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ಅವತ್ತ ಕಾರಣಾಂತರಗಳಿಂದ ಮಳೆ ಆದ ಕಾರಣ ನಾವು ವಿಡಿಯೋ ಮಾಡಕ್ ಆಗಿಲ್ಲ. ಆ ವಿಡಿಯೋನ ಇವತ್ ಮಾಡಕ್ ಹೊಂತೀವಿ. ಈಗ ಹರ್ಲಾಪುರದೊಳಗ ಎರಡು ಹೋರಿಗಳಿದಾವ್ರಿ, ಒಂದ್ ಕರ್ಣ, ಒಂದ್ ರಾಜ ಅಂತ. ಬ್ರದರ್, ಈ ಹೋರಿ ತಂದ ಎಷ್ಟು ವರ್ಷ ಆತು?
ಇದು 2 ವರ್ಷ ಆತನ, ಅದು 1
2 ವರ್ಷ ಆತು. ಹೋರಿ ಸುತ್ತ ನೀವು ಹಬ್ಬಕ್ಕೆ ಹಾಕೊಂತೀರಿ, ಎರಡು ಹೋರಿನ ಹಾಕೊಂತೀರಿ. ಈಗ ಅಣ್ಣ ತಮ್ಮ ಅಂತಾನೆ ಹೇಳ್ಬೋದು, ಏನ ಬೇರೆ ಬೇರೆ ಹೋರಿ?
ಅಣ್ಣ ತಮ್ಮ.
ಈ ಹೋರಿ ಹಬ್ಬಕ್ಕೆ ಹಾಕಿದ ಹಾಕ್ತ ನಿಮಗೆ ಸರಿಯಾದ ರೆಸ್ಪಾನ್ಸ್ ಸಿಕ್ಕೈತಿ? ಹೌದು. ಒಂದ ಕೇಳ್ತೀನಿ, ಈಗ ಸಣ್ಣ ಹುಡುಗರ ಸಾಮ್ರಾಜ್ಯದ ಹೋರಿ ಅಂತಾನೆ ಹೇಳ್ಬೋದು ಇದು ಹೋರಿ. ನೀವು ಈ ಸಲ ಇದು ಮಾಡೋ ಟೈಮ್ನಾಗ ಹೋರಿ ಕಟ್ಟಬೇಕಂತ ಯಾಕೆ ಅನ್ಸ್ತು ನಿಮ್ಗೆ?
ನಾವು ನಮ್ದು ಹಟವಾದಿ ಅನ್ನೋದು ಇತ್ತಣ್ಣ. ಆ ಹಟವಾದಿ ಎಲ್ಲಿ ಹೋದ್ರು ದೊಡ್ಡ ಹವಾ ಆಗ್ತಿತ್ತಣ್ಣ ಗಾಡದಾಗ. ನಾವು ಕಟ್ಟಬೇಕಲ್ಲ ಅನ್ನೋ ಮಾಡ್ತಾನ. ಅವಾಗ ಹುಡುಕಾಡ ಹಾಕಿದ್ವಣ್ಣ. ಆ ಟೈಮ್ ನಮ್ ಕಟ್ಟ ಆಗಿಲ್ಲಣ್ಣ. ಆಮೇಲೆ ಈ ಕರ ಹಾಕಿತ್ತಣ್ಣ, ಹಂಗ ಕಮ್ತ ಮಾಡತ್ತಂದ ಇದನ್ ನೋಡಣ. ಒಂದ್ ವರ್ಷ ಆಗಿಂದ ಇರ್ಲಿ ಇನ್ನೊಂದ್ ತರನ ಅಂದ್ ಅದನ್ ತಂದಣ. ಅದು ಮಡ್ಲ್ಯಾಗಿತ್ತಣ್ಣ. ಅದು ಮಡ್ಲಿಲಿಂದ ಅದು ಏನಾತಣ, ಅವ್ರ ಮನ್ಯಾಗ ಜಗಳ ಆಗಿ ಅವ್ರ ಕಟಗರಿ ಕೊಟ್ ಬಿಟ್ಟಿದ್ರಣ್ಣ.
ಬ್ರದರ್ ಹೇಳ್ರಿ.
ಶಿಗ್ಗಾಂವ್ ಹಬ್ಬ ಮುಗಿದ್ ಬಂದ್ವಿ. ಶಿಗ್ಗಾಂವ್ ಹಬ್ಬದಾಗಣ ಹಿಡಿಸ್ಬೇಕಂತ ಬಹಳ ಮಂದಿ ಪ್ರಯತ್ನ ಪಟ್ರಣ್ಣ ನಮ್ಮ ಊರಾಗ. ಜಗ್ಗ ಮಂದಿ ಪ್ರಯತ್ನ ಪಟ್ರಣ್ಣ. ಅದು ಅದೇನು ಶಿಗ್ಗಾಂವ್ ಹಬ್ಬದಾಗ ನಮ್ಗ ಮೋಸ ಆತನ, ಪಾಳಿ ಸಿಕ್ಕಿಲ್ಲಣ್ಣ. ಈ ಹುಡುಗ ಒಂದಿಷ್ಟ್ ಕಾಲಾಗ ಆತಣ್ಣ, ಅಲ್ಲಿ ಎತ್ತಿನ ಕಾಲಾಗ ಪಾಳಿ ತುಟಿ ಹಾಕೊಂಡ್ ನಿಂತ್ರಲ್ಲ, ಈಗ ಒಂದಿಟ್ ಬೇಜಾರ. ಅಲ್ಲಿ ಮತ್ತ ಅಲ್ಲಿ ಬಂದ ಹೋರಿ ಹಿಡ್ದಾರ, ಹಂಗ್ ಹಿಡ್ದಾರ ಅಂತ ಪಟಾಕಿ ಹಾಕಿದಣ. ಅವ್ರ ಹಂಗ ಇರ್ಲಿ, ನಾವ್ ಹಿಂಗೆ ಇರ್ತೇವ, ನಮ್ಮ ಅಭಿಮಾನ ಸಾಮ್ರಾಜ್ಯದ ಹಿಂಗೆ ಇರ್ಲಿ ಅಂದ ನಾವು ಮತ್ತೆ ಚಂದಾಪುರ ಅಂತ ಹಾಕಿವಣ್ಣ. ಚಂದಾಪುರದಾಗ ಅಲ್ಲಿ ಏನ ಅವ್ರ ಅಂತ ಬಂದಾರಣ್ಣ, ಒಳ್ಳೆ ಗೌಡ ಮನಿಗ್ ಹೋದ್ರಣ್ಣ ಅವ್ರು. ಅವ್ರ ಕೈ ಸಿಗಲ್ಲ ಅನ್ನೋದ. ಹಂಗಾಗಿ ಇನ್ನಾದ್ರೂ ನಮ್ ಊರ್ ಬಂದಿಂದಣ್ಣ ಒಟ್ಟ ಹತ್ತು ಹೋಗಿಲ್ಲ.
ಬ್ರದರ್, ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ದ್ವೇಷ ದ್ವೇಷ ಏನೇ ಇರ್ಲಿ, ಅವ್ರ ನಡುವೆ ಇರ್ಲಿ, ಈ ಹೋರಿ ಹೆಸರು ಇಟ್ಟು ತರಾಕ್ ಹೋಗ್ಬೇಡ.
ಅವ್ರಿಗಿಲ್ಲಣ್ಣ ಅದ. ಒಟ್ಟ ಇವ ಇವ್ರ ತುಳದ್ ನಾ ಮ್ಯಾಗ ಹೋಗ್ಬೇಕ ಅನ್ನೋದು ಅವ್ರದ್ದು. ನಮ್ ಎಲ್ಲಾ ನಮ್ ಊರಪ್ಪ ಎಲ್ಲಾರು ಬೆಳ್ಯಾನ ಅಂದ್ರ ಅವ್ರ ಇದು ಇಲ್ಲ. ಅದು ನಮ್ಮ ಹಟವಾದಿ ಅನ್ನೋದ್ ಇತ್ತಣ್ಣ, ಅದ್ರಲ್ಲಿಂದ ನಾವು ಜಲ ಮಾವಾರ ಒಂದಿಟ್ಟು ಜಗಳ ಆಗಿ ಕಟಗರಿ ಕೊಟ್ಟಿದ್ರು. ಅಲ್ಲೇ ಒಂದಿಟ್ಟು ಎರಡ ಹೇಳಿದ್ನಂಗಣ, ಎರಡ್ ಹೋರಿ ನೆಕ್ಸ್ಟ್ ಇತ್ತಣ್ಣ. ಅಲ್ಲಿ ಹೋಗಿ ಮತ್ತ ಆಮೇಲೆ ಎಲ್ಲಾನು ಕೇಳಿದ್ವಣ್ಣ ರೊಕ್ಕ. ನಮ್ ಧಾರವಾಡ ರಮೇಶ್ ಅಣ್ಣ ಅವನು ಸ್ವಲ್ಪ ಹೆಲ್ಪ್ ಮಾಡಿದ್ನಣ್ಣ ರೊಕ್ಕದ. ಎಲ್ಲಾರು ಮಾಡಿದ್ರಣ್ಣ. ತಂಬರ್ರಿ ಹಂಗ ಹಿಂಗ ಎಲ್ಲಾ ಇದು ಮಾಡಿ ಹೋರಿ ಅಂದು ತಂದ್ವಣ್ಣ. ತಂದು ಅವಂಗ ಒಂದ್ ವಾರ ರೊಕ್ಕ ಇದು ಮಾಡಿ ಅಣ್ಣ ಕೊಟ್ನಣ್ಣ.
ತರ
ತುಳ್ಯಾಕ ನೋಡ್ತಾರಣ್ಣ, ಬೆಳ್ಸಾಕ್ ನೋಡಂಗಿಲ್ಲ ಈಗ.
ಅದ್ನ ಎಲ್ಲಾರು ಅದ ತರ ಇರಂಗಿಲ್ಲ ಅಣ್ಣ.
ಇರಂಗಿಲ್ಲ ಅಣ್ಣ, ಆದ್ರ
ಆದ್ರೂ ನಮ್ ಊರಾಗ ಅದಾರಣ್ಣ ಒಂದಿಷ್ಟ್ ಮಂದಿ.
ನಾವು ಆತನ ನಮ್ ರಾಮದೂತ ಅಣ್ತಮ್ಗಳು ಆತ ಎಲ್ಲಾರು ಈ ಹೋರಿ ಕಡೆ ಅಂತ ಸಪೋರ್ಟ್ ಇರ್ತಾರೆ.
ಸರ್, ನಾನ ಆಲ್ಮೋಸ್ಟ್ ಅಲ್ಲ ಈಗ ಹೋರಿ ಕಡೆ ಹೋದಲ್ಲೇ ಕೇಳಿರ್ತೀನಿ. ಇವತ್ತ ನಾವು ಈ ದಿನ ನಾವು ಲಕ್ಷ್ಮೀಪುರದ ರಾಮದೂತ ಅಂತ ಒಂದು ಹೊಸ ಸಾದಂತ ಹೋರಿನೇ ಐತಿ, ಒಳ್ಳೆ ಫೇಮಸ್ ಹೋರಿ ಅಂತಾನೆ ಹೇಳ್ಬೋದು. ಮೊನ್ನೆ ಅದ್ರ ಬರ್ಡೇ ಯಾವ ರೇಂಜ್ ಸದ್ದು ಮಾಡೈತಿ ಅಂತಂದ್ ಎಲ್ಲಾ ನಮ್ಮ ಜನಕ್ ಗೊತ್ತೈತಿ, ಅಭಿಮಾನಿಗಳಿಗೆ ಗೊತ್ತೈತಿ. ಈಗ ಮುಂದ್ ಬರುವಂತ ದಿನಗಳಲ್ಲಿ ರಾಮದೂತನ ಒಳ್ಳೆ ಹೆಸರು ಮಾಡಾಕಂತಾನ, ಇನ್ನೂ ಮಾಡ್ಲಿ ಅಂತಂದ್ ಹಾರೈಸ್ತೀವಿ. ಇನ್ನೊಂದ್, ನಾವ್ ಇವತ್ತ ರಾಮದೂತ ವಿಡಿಯೋ ಮಾಡಕಂತ ಬರ ಬಂದೈತಿ. ಹರ್ಲಾಪುರ್ಕ ರಾಜ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿದ್ವಿ, ಮಾಡಿದ್ದಿಲ್ಲ. ಆ ಟೈಮ್ನಾಗ ಇವ್ ರಾಮದೂತ ಮಾಡಕ್ ಅಂತ ಏನ್ ಹೇಳಿದ್ರಂದ್ರ ನಮ್ಗ, ಬ್ರದರ್ ಆ ಹೋರಿ ನಮ್ದ ಹೋರಿ, ಆಲ್ಮೋಸ್ಟ್ ಅಲ್ಲಿ ನೀವು ಆ ಹೋರಿ ವಿಡಿಯೋ ಮಾಡ್ಕೊಂಡ್ ನಮ್ ಹೋರಿಗೆ ಬರ್ರಿ, ನಮ್ ಲೇಟ್ ಆದ್ರೂ ಚಿಂತಿಲ್ಲ, ಆ ಹೋರಿನ ಮಾಡ್ರಿ ಅಂತ ಹೇಳಿದಕ್ಕ ನಾವ್ ಅವ್ರಿಗೆ ಸ್ವಲ್ಪ ಧನ್ಯವಾದಗಳನ್ನ ಹೇಳ್ಬೇಕಂತ ಇಷ್ಟಪಡ್ತೀನಿ. ಹೋರಿ ಹಬ್ಬ ಬೆಳ್ಸನ್ರಿ, ಉಳ್ಸನ್ರಿ.
ಜೈ
ಜೈ ಹೋರಿ ಹಬ್ಬ.